Thank you. ಇವ್ರದನ್ನ ವಿಡಿಯೋ ಕಳಿಸ್ಕೊಟ್ಟಿದ್ದು, ಆ ಸ್ಟಂಟ್ ಮಾಡ್ತಾರಲ್ಲ. ಓಕೆ, ವೆರಿ ನೈಸ್. ಚೆನ್ನಾಗಿ ಮಾಡ್ತೀರಾ ಸ್ಟಂಟ್ಸ್. ನಾ ವಿಡಿಯೋ ಎಲ್ಲ ನೋಡಿದ್ದೀನಿ. Beautiful, very very nice, thank you.
ಮಳೆ ಬಂದ್ರೆ ಮನೆಯೆಲ್ಲ ಸೋರುತ್ತೆ ಸರ್.
Okay, ಅದನ್ನ ಇದನ್ನ ಬಿಡ್ಲಿ, ಇದನ್ನ ಬಿಡ್ಲಿ ನಾನು ಬೇರೆ ಸಾರಿ, ಅದನ್ನೆಲ್ಲ ಹೇಳಂಗಿಲ್ಲ. ಮಾತಾಡ್ಬೇಕಾದ್ರೆ ಆಫ್ ಮಾಡಿ.
ಹೊಸ ಬೆಳಕೊಂದು.
Puneeth Rajkumar ಅವರು ಯಾಕೆ ಎಲ್ರಿಗೂ ಇಷ್ಟ ಆಗ್ತಾರೆ? ನಾನು ಇವ್ರ ಸಿನಿಮಾಗಳನ್ನ ಸುಮಾರು ನೋಡಿದ್ದೀನಿ, ತುಂಬ ಅಂದ್ರೆ ತುಂಬಾನೇ ನೋಡಿದ್ದೀನಿ. ನಾನು ಅಬ್ಸರ್ವ್ ಮಾಡಿರೋದೇನು ಅಂತಂದ್ರೆ, ಇವ್ರ ಸಿನಿಮಾಗಳಲ್ಲಿ ಜಾಸ್ತಿ ವೈಲೆನ್ಸ್ ಇರೋದಿಲ್ಲ, ರೈಟ್? ಕ್ರೂರತೆ ಅನ್ನೋದು ಇರೋದಿಲ್ಲ. ಅಂದ್ರೆ ಇರುತ್ತೆ, ಒಂದು ಸ್ವಲ್ಪ ಇರುತ್ತೆ, ಅಷ್ಟಾದ್ರೂ ಇರಲೇಬೇಕು, ಇಲ್ಲಾಂದ್ರೆ ಜನ ಸಿನಿಮಾನೇ ನೋಡೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪನಾದ್ರೂ ಇಟ್ಟಿರ್ತಾರೆ ಅಷ್ಟೇ. ಮತ್ತು ಇನ್ನೊಂದು, ಇವರು ಕಥೆನ ತುಂಬ ಚೆನ್ನಾಗಿ ಆಯ್ಕೆ ಮಾಡ್ಕೊತಾರೆ, ಎಲ್ಲರೂ ನೋಡುವಂಥದ್ದು ಇವ್ರದ್ದೊಂದು ಸಿನಿಮಾಗಳು. ಅದಕ್ಕೆ ನೋಡಿ, ಚಿಕ್ಕ ಮಕ್ಕಳು ಕೂಡ ತುಂಬ ಇವ್ರನ್ನ ಇಷ್ಟಪಡ್ತಾರೆ. ನೋಡಿ, ಸಿನಿಮಾಗಳು ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಅವು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತವೆ. ಯಾವ ಥರ ಸಿನಿಮಾ ಮಾಡಬೇಕು ಅನ್ನೋದು ಅವರ ಆಯ್ಕೆ ಇದೆ ಅಲ್ವಾ, ಅದು ನನಗೆ ತುಂಬ ಅಂದರೆ ತುಂಬಾನೇ ಇಷ್ಟ ಆಯಿತು. ಅದಕ್ಕೆ Puneeth Rajkumar ಅವರು ತುಂಬ ಜನಕ್ಕೆ ಇಷ್ಟ ಆಗ್ತಾರೆ. ಇವಾಗ ಒಂದು ವಿಡಿಯೋ ನೋಡಿದ್ವಿ ನೋಡಿ, ಅದರಲ್ಲಿ ಬಲಗೈ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅಂತಾರೆ. ಇವ್ರದ್ದು ಆ ಥರ ಒಂದು ಮೆಂಟಾಲಿಟಿ ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ನೋಡಿ, ಅವರು ಎಷ್ಟು ಜನಕ್ಕೆ ದಾನ ಮಾಡಿದ್ದಾರೆ ಅನ್ನೋದು ಅವರು ಬದುಕಿರುವಾಗ ನಮಗೆ ಗೊತ್ತಾಗ್ಲಿಲ್ಲ. ಅವರು ಯಾವಾಗ ಈ ಒಂದು ಪ್ರಪಂಚನ ಬಿಟ್ಟೋದ್ರು ಆವಾಗ ಗೊತ್ತಾಯ್ತು ಇವರು ಎಷ್ಟು ಜನಾನ ಗಳಿಸಿದಾರಪ್ಪ, ಇವರು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿರ್ಬೋದು, ಎಷ್ಟು ಜನಕ್ಕೆ ದಾನ ಧರ್ಮ ಮಾಡಿರ್ಬೋದು ಅಂತ ಹೇಳಿ. ನೋಡಿ, ಒಳ್ಳೆ ವ್ಯಕ್ತಿಗಳು, ಬುದ್ಧಿವಂತರು, ಜ್ಞಾನಿಗಳು, ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ದಾನ ಹೇಗ್ ಮಾಡ್ಬೇಕು, ಜನರಿಗೆ ಒಳ್ಳೇದನ್ನ ಹೇಗ್ ಮಾಡ್ಬೇಕು ಅಂತ ಹೇಳಿ. ನೋಡಿ, ಇವಾಗ ನಾವೇನಾರು ಒಬ್ರಿಗೆ ಕೊಡ್ತಾ ಇದೀವಿ ಅಂತಂದ್ರೆ ಅದು ನಾಲ್ಕು ಜನರಿಗೆ ಏನು ಗೊತ್ತಾಗ್ಬೇಕು ಅಂತ ಏನೂ ಅಲ್ಲ, ಯಾಕೆ ಗೊತ್ತಾಗ್ಬೇಕು ಅಂತ, ಅದರಿಂದ ಏನ್ ಪ್ರಯೋಜನ? ನಾವು ಅನ್ಕೊಂತೀವಿ, ಓ ಜನರ ಒಂದು ದೃಷ್ಟಿಲಿ ನಾವು ತುಂಬಾ ದೊಡ್ಡೋರಾಗಿ ಕಾಣ್ತೀವಿ ಅಂತ. ಖಂಡಿತ ಇಲ್ಲ, ಅವ್ರು ಅದನ್ನ ಮರ್ತೋಗ್ಬಿಡ್ತಾರೆ.